ಹಾಯ್ ಹಲೋ ನಮಸ್ತೆ, ನಾನು Shylajaramesh Achar ಕನ್ನಡತಿ. ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ಹಸಿ ಬಟಾಣಿ ಹಾಗೂ ಮೆಂತ್ಯ ಸೊಪ್ಪಿನ ಪಲಾವು ಹೇಗೆ ಮಾಡೋದು ಅಂತ ವೆರಿ ಸಿಂಪಲ್ ಕಣ್ರಿ, ತುಂಬ ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ ನಿಮಗೆ ಹೇಳ್ಕೊಡ್ತೀನಿ. ಇವತ್ತಿನ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಒಂದು ಇನ್ನೂ ಒಂದು ಒಳ್ಳೆ ಇದಕ್ಕೆಲ್ಲದಕ್ಕೆ ಬಿಟ್ಟು ಲಾಸ್ಟಲ್ಲಿ ಒಂದು ಕಾಣದ ಒಂದು ಇಂಗ್ರೀಡಿಯೆಂಟ್ ಇದೆ, ಅದು ನಮ್ಮ ಪಲಾವ್ಗೆ ಸ್ಪೆಷಲ್ಲು. ನೋಡಿ, ನಮಗೆ ಮಸಾಲೆಗೆ ಇಷ್ಟು ಪದಾರ್ಥಗಳು ಮಾತ್ರ ಸಾಕು. ಮೆನ್ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ ಹಾಗೂ ಚಕ್ಕೆ. ನೆಕ್ಸ್ಟು ಪಲಾವ್ಗೆ ಒಂದು ಮೀಡಿಯಮ್ ಸೈಜ್ ಕಟ್ಟಷ್ಟು ಸೊಪ್ಪು ತೊಳೆದು ನೀಟಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಪಲಾವ್ ಎಲೆ ಮತ್ತು ಮರಾಠಿ ಮೊಗ್ಗು, ಫ್ಲವರು, ಹಸಿ ಬಟಾಣಿ ಒಂದು ಕಪ್ಪು, ಹಾಗೆ ಎರಡರಿಂದ ಮೂರು ಮೀಡಿಯಮ್ ಸೈಜು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಕೂಡ ಎರಡರಿಂದ ಮೂರು ಈರುಳ್ಳಿ. ಮತ್ತು ಇವಾಗ ಒಂದು ಟಿಪ್ಸ್ ಹೇಳ್ತೀನಿ ನೋಡಿ. ಯೂಶ್ವಲಿ ಪ್ರತಿ ವಿಡಿಯೋದಲ್ಲೂ ನಾನು ಒಂದೊಂದು ಟಿಪ್ಸ್ ಹೇಳ್ತಾ ಇರ್ತೀನಿ, ಗಮನ ಕೊಡಿ. ಈ ರೀತಿ ಒಂದು ಕುಕ್ಕರ್ಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನು ಎಣ್ಣೆ ಹಾಕಿ, ಎಣ್ಣೆ ಕಾಯ್ದಿದೆಯಾ ಅಂತ ಚೆಕ್ ಮಾಡಬೇಕು. ಇವಾಗ ನಾವು ಕೈ ಇಟ್ಟು ನೋಡ್ತೀರಾ? <laughs> ಇಲ್ಲ ನೋಡಿ, ಈ ರೀತಿ ಕೈ ಮುಟ್ಟಿ ನೋಡಿದ್ರೆ ಸ್ವಲ್ಪ ಹಬೆ ಬರುತ್ತೆ, ಬಿಸಿ ತಾಗುತ್ತೆ ನಮಗೆ. ಆಗ ಎಣ್ಣೆ ಚೆನ್ನಾಗಿ ಕಾಯ್ದಿದೆ ಅಂತ ಈ ಟೈಮಲ್ಲಿ ನಾವು ಸಾಸಿವೆ ಹಾಕಬೇಕು. ಅದಕ್ಕೆ ಈ ಟಿಪ್ಸ್ ಹೇಳಿದ್ದು. ಅದಕ್ಕೆ ಮುಂಚೆ ಹಾಕ್ಕೊಂಡ್ರೆ ನಿಜ ಸಾಸಿವೆ ಸಿಡ್ದಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ. ಆಮೇಲೆ ಪಲಾವ್ ಎಲೆ, ಹಾಗೆ ಮರಾಠಿ ಮೊಗ್ಗು, ಫ್ಲವರು ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಒಗ್ಗರಣೆಗೆ ಆ್ಯಡ್ ಮಾಡಿ. ನಂತರ ಒಂದು ಎರಡರಿಂದ ಮೂರು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ ಆಲ್ರೆಡಿ, ಅದನ್ನು ಇವಾಗ ಆ್ಯಡ್ ಮಾಡಿ ಸ್ವಲ್ಪ ಬಾಡಿಸ್ಕೋಬೇಕು. ನೆನಪಿರಲಿ, ಇದು ಇನ್ನೂ ಒಂದು ಟಿಪ್ಸು. ಈ ಥರ ಒಗ್ಗರಣೆ ಯಾವುದೇ ಒಂದು ಪಲಾವ್ ಆಗಲಿ ಏನಾದರೂ ಮಾಡಬೇಕಾದ್ರೆ ಫ್ಲೇಮ್ನ ಸ್ವಲ್ಪ ಲೋಗಲ್ಲೇ ಇಟ್ಕೊಂಡಿರಬೇಕು. ಹೈ ಫ್ಲೇಮ್ ಮಾಡಿದ್ರೆ ಒಗ್ಗರಣೆ ಮತ್ತು ಎಣ್ಣೆ ಸೀದೋಗ್ಬಿಡುತ್ತೆ, ಆವಾಗ ಟೇಸ್ಟ್ ಎಲ್ಲ ಹೊಟ್ಟೋಗುತ್ತೆ. ಈಗ ಎರಡರಿಂದ ಮೂರು ಟೊಮೊಟೊನ ಮತ್ತು ಹಾಕಿ ಅದ್ರ ಜೊತೆಗೆ ಈ ರೀತಿ ಟೊಮೊಟೊ, ಈರುಳ್ಳಿ ಎಲ್ಲ ಮಸಾಲೆ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಒಂದು ಎರಡರಿಂದ ಮೂರು ನಿಮಿಷ ಇದೇ ರೀತಿ ಲೋ ಫ್ಲೇಮಲ್ಲೇ ಕೈ ಆಡಿಸ್ತಾಯಿರಿ. ನೋಡಿ, ಈ ರೀತಿ ಲೋ ಫ್ಲೇಮಲ್ಲೇ ಇರಲಿ, ನೆನಪಿರಲಿ.
ಆಮೇಲೆ ಇವಾಗ ಆಲ್ರೆಡಿ ತೊಳೆದು ಹೆಚ್ಚಿಟ್ಕೊಂಡಿದ್ನಲ್ಲ ಎರಡು ಇಡೀ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಮತ್ತು ಇದು ಒಂದು ಒಂದು ಟಿಪ್ಸು ಫ್ರೆಂಡ್ಸ್, ಮೆಂತ್ಯ ಸೊಪ್ಪು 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 ಅಂತದ್ದು ಮಾತ್ರ ಯೂಸ್ ಮಾಡಿ. ಹಿಂದೆ ಕಡ್ಡಿ ಇರುತ್ತಲ್ಲ, ವೇಸ್ಟ್ ಆಗುತ್ತೆ ಅಂತ ಹಾಕಿದ್ರೆ ಪಲಾವು ಕಹಿ ಬಂದ್ಬಿಡುತ್ತೆ. ನೋಡಿ, ಒಂದು ಎರಡು ಇಡೀ ಮೆಂತ್ಯ ಸೊಪ್ಪು ಈ ರೀತಿ ಹಾಕಿ ಅದನ್ನು ಕೂಡ ಎಣ್ಣೆಲಿ ಚೆನ್ನಾಗಿ ಆ ಸೊಪ್ಪು ಆ ಫ್ಲೇವರೆಲ್ಲ ನೋಡಿ ಈ ರೀತಿ ಎಷ್ಟು ಎಷ್ಟು ಸೊಪ್ಪಿತ್ತು, ಎಷ್ಟು ಕಮ್ಮಿ ಆಗಿದೆ ನೋಡಿ. ಈ ರೀತಿ ಎಣ್ಣೆಲೇ ಆ ಸೊಪ್ಪು ಚೆನ್ನಾಗಿ ನಾವು ಬಾಡಿಸ್ಕೋಬೇಕು. ಆಮೇಲೆ ಇವಾಗ ಹಸಿ ಬಟಾಣಿ ಒಂದು ಕಪ್ ಆಗೋಷ್ಟು. ಇವಾಗ ಹಸಿ ಬಟಾಣಿ ಸೀಸನು, ಅವರೆಕಾಳು ಸೀಸನಲ್ಲಿ ಏನಾದರೂ ಈ ಪಲಾವ್ ಮಾಡ್ತೀನಿ ಅಂದಾಗ ನೀವು ಅವರೆಕಾಳು ಕೂಡ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಪ್ರೊಸೀಜರು, ಬಟಾಣಿ ಬದಲು ಅವರೆಕಾಳು. ಬನ್ನಿ ಇವಾಗ ಮಸಾಲೆ ಏನು ಮಾಡೋದು ಅಂತ, ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಚಿಕ್ಕ ಜಾರಿಗೆ ನಾಲ್ಕರಿಂದ ಐದು ಮೆಣಸಿನ್ಕಾಯಿ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಹಾಗೆ ಚಕ್ಕೆ, ಮತ್ತು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಹಾಗೆ ಒಂದು ಚಿಕ್ಕ ಕಪ್ಪಷ್ಟು ತೆಂಗಿನಕಾಯಿ ತುರಿ, ಸ್ವಲ್ಪ ನೀರು ಆ್ಯಡ್ ಮಾಡಿ ಲಾಸ್ಟಲ್ಲಿ ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಹಾಕಿ ನೋಡಿ. ವಾವ್, ಕಲರ್ ನೋಡಿ ಹೆಂಗಿದೆ. ಈ ರೀತಿ ಪೇಸ್ಟ್ ಮಾಡ್ಕೊ ಇಟ್ಕೋಬೇಕು. ಈಗ ನೋಡಿ, ಬಟಾಣಿ ಸೊಪ್ಪು ಎಲ್ಲ ಚೆನ್ನಾಗಿ ಹುಣ್ಕೊಂಡಿದೆ, ಚೆನ್ನಾಗಿ ಒಗ್ಗರಣೆ ಬೆಂದಿದೆ. ಈಗ ಅದಕ್ಕೆ ನಾವು ಆಲ್ರೆಡಿ ಮಸಾಲೆ ಒಗ್ಗರಣೆ ಎಲ್ಲ ರೆಡಿ ಮಾಡ್ಕೊಂಡ್ವಲ್ಲ, ಆ ಮಸಾಲೆನ ಮತ್ತೆ ಅದಕ್ಕೆ ಆ್ಯಡ್ ಮಾಡಿ. ಅಕ್ಕಿ ನಾನು ಆಲ್ರೆಡಿ ಒಂದು ಎರಡು ಲೋಟ ತೊಳೆದು ಇಟ್ಟಿದ್ದೆ ನೆನೆಯೋದಕ್ಕೆ ಅಂತ. ಈಗ ಮಸಾಲೆ, ಅಕ್ಕಿ ಮತ್ತು ಆ ಒಗ್ಗರಣೆ ಎಲ್ಲ ಕೂಡ ನೋಡಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆ ಮಸಾಲೆ ಜೊತೆ ಅಕ್ಕಿ ಮತ್ತು ಎಲ್ಲ ಅದು ಮಿಕ್ಸ್ ಆಗಿ ಒಂದು ಎರಡು ನಿಮಿಷ ಸ್ವಲ್ಪ ಈ ರೀತಿ ಕೈ ಆಡಿಸ್ತಾನೆ ಇರಿ. ಲೋ ಫ್ಲೇಮಲ್ಲೇ ಇರಲಿ ಸ್ವಲ್ಪ. ಆಮೇಲೆ ಇನ್ನೂ ಸ್ವಲ್ಪ ನೀರು ಬೇಕು, ಇಲ್ಲಾಂದರೆ ಮೀಡಿಯಮಾಗಿ ಕರೆಕ್ಟಾಗಿ ಎಷ್ಟು ಬೇಕೋ ನೀರು ನೋಡಿಕೊಂಡು ಹಾಕಿ. ಅದಾದಮೇಲೆ ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇನ್ನೊಂದು ಲಾಸ್ಟ್ವರೆಗೂ ನೋಡಿ, ಒಳ್ಳೆ ಒಂದು ಇಂಗ್ರೀಡಿಯೆಂಟು ಮಿಸ್ ಮಾಡ್ಕೋಬೇಡಿ ಅಂತ ಹೇಳಿದ್ನಲ್ವ, ಅದೇನೂ ಇಲ್ಲ ಕಣ್ರಿ, ಎಲ್ಲರ ಮನೇಲೂ ಇರುತ್ತೆ, ಎಲ್ಲರಲ್ಲೂ ಇರುತ್ತೆ ಪ್ರೀತಿ ಕಣ್ರಿ. ಪ್ರೀತಿಯಿಂದ ಮಾಡಿದ್ರೆ ಯಾವುದೇ ಅಡುಗೆ ಕೂಡ ರುಚಿ ಹೆಚ್ಚುತ್ತೆ ಕಣ್ರಿ. ನೋಡಿ, ಈ ರೀತಿ ಕುಕ್ಕರ್ ಓಪನ್ ಮಾಡಿದ್ರೆ ಬಿಸಿ ಬಿಸಿ ಸ್ಪೈಸಿ ಟೇಸ್ಟಿ ಮೆಂತ್ಯ ಪಲಾವ್ ರೆಡಿ ಕಣ್ರಿ. ನೋಡಿದ್ರಾ? ತಿನ್ನಬೇಕು ಅನ್ನಿಸ್ತಾ ಇದೆಯಾ? ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ನಿಮ್ಮ ಮನೇಲಿ ನೀವೇ ತಿನ್ಕೊಳ್ಳಿ. ಹೇಗಿತ್ತು ಅಂತ ಕಾಮೆಂಟ್ ಮುಖಾಂತರ ನನಗೆ ಕಾಮೆಂಟ್ ಮಾಡಿ. ವಾವ್, ನೋಡಿ ನಮ್ಮನೆ ಮೆಂತ್ಯ ಪಲಾವ್ ಹೇಗಿದೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. Thank you, see you soon. ಹೀಗೆ ನೋಡ್ತಾಯಿರಿ. ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಸಪೋರ್ಟು ಸದಾ ಈ ನಿಮ್ಮ ಮನೆ ಮಗಳು Shylajaramesh Achar ಕನ್ನಡತಿ ಮೇಲೆ ಯಾವಾಗಲೂ ಹೀಗೆ ಇರಲಿ. See you soon, bye.